ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ವಿಜಯಪುರ ಜಿಲ್ಲೆಯಲ್ಲಿ ಭೀಮಾ ನದಿ ರೌದ್ರ ರೂಪ ತಾಳಿದೆ. ಇಂಡಿ ಆಲಮೇಲ ತಾಲೂಕಲ್ಲಿ ರಣಭೀಕರ ಪ್ರವಾಹ ಉಂಟಾಗಿದೆ. ಕುಮಸಗಿ ಗ್ರಾಮದ 30ಕ್ಕೂ ಹೆಚ್ಚು ಮನೆಗಳು ಜಲಾವೃತವಾಗಿದೆ. ಮನೆಯಲ್ಲಿದ್ದ ವಸ್ತುಗಳು ಜಲಾವೃತವಾಗಿ ಜನ ಕಂಗಾಲಾಗಿದ್ದಾರೆ. ನೂರಾರು ಎಕರೆಯಲ್ಲಿ ಬೆಳೆದಿದ್ದಂತಹ ಬೆಳೆ ಜಲಾಸುರನ ಪಾಲಾಗಿದೆ. ಉಟ್ಟ ಬಟ್ಟೆಯಲ್ಲೇ ದಡ ಸೇರಿರುವ ಕುಮಸಗಿ ಗ್ರಾಮಸ್ಥರು ಕಾಳಜಿ ಕೇಂದ್ರದಲ್ಲಿ ಕುಮಸಗಿ ನೆರೆ ಸಂತ್ರಸ್ತರಿಗೆ ಆಶ್ರಯವನ್ನ ನೀಡಲಾಗಿದೆ. ಇನ್ನು ಪ್ರವಾಹ ಪೀಡಿತ ಜನರೊಂದಿಗೆ ನಮ್ಮ ಪ್ರತಿನಿಧಿ ಅಶೋಕ್ ಎಡಳ್ಳಿ ಮಾತುಕತೆ ನಡೆಸಿದ್ದಾರೆ. ಜೊತೆಗೆ ಅಲ್ಲಿನ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಒಂದು ಕಡೆ ಮೇಲೆ ಧೋ ಅಂತ ಸುರಿತಾ ಇರುವ ಮಳೆ, ಮತ್ತೊಂದು ಕಡೆ ಭೀಮೆಯ ಅಬ್ಬರ. ಇದು ವಿಜಯಪುರ ಜಿಲ್ಲೆ ಆಲ್ಮೇಲ್ ತಾಲೂಕಿನ ಸುತ್ತಮುತ್ತ ಗ್ರಾಮಗಳ ಪರಿಸ್ಥಿತಿ. ಜಿಲ್ಲೆಯ ಜನ ಇದೀಗ ಭೀಮೆಯ ಪ್ರವಾಹಕ್ಕೆ ಅಕ್ಷರಶಃ ತತ್ತರಿಸಿದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ನೋಡ್ಬೋದು, ಇದು ವಿಜಯಪುರ ಜಿಲ್ಲೆ ಆಲ್ಮೇಲ್ ತಾಲೂಕಿನ ಒಂದು ಗ್ರಾಮ, ಕುಮಸಿ ಗ್ರಾಮ. ಇದು ಭೀಮೆಯ ನೀರು ಯಾವ ಪ್ರಮಾಣದಲ್ಲಿ ಒತ್ತರಿಸಿಕೊಂಡು ಬಂದಿದೆ ಅಂತ ನಾವು ನಿಮಗೆ ತೋರಿಸ್ತಾ ಹೋಗ್ತೀವಿ. ಇಲ್ಲಿ ಮಹಾರಾಷ್ಟ್ರದಲ್ಲಿನ ಅಪಾರ ಪ್ರಮಾಣದ ನೀರು ಬಂದ ಕಾರಣದ ಭೀಮೆ ಈಗ ಉಕ್ಕಿ ಹರಿತಿದ್ದಾಳೆ, ರೌದ್ರವತಾರ ತಾಳಿದೆ ಭೀಮಾ ನದಿ ಅಂತ ಹೇಳ್ಬೋದು. ಕುಮಸ್ಗಿ ಗ್ರಾಮದಲ್ಲಿ 30ಕ್ಕೂ ಹೆಚ್ಚು ಮನೆಗಳು ಇಲ್ಲಿ ಜಲಾವೃತವಾಗಿದ್ದು ನಮಗೆ ಕಂಡು ಬರ್ತಾ ಇದೆ. ನೂರಾರು ಎಕರೆ ಜಮೀನು ಇಲ್ಲಿ ಭೀಮಾ ತೀರದ ತಟದಲ್ಲಿರ್ತಕ್ಕಂಥ ನೂರಾರು ಎಕರೆ ಜಮೀನು ಸಹ ಇಲ್ಲಿ ಜಲಾವೃತವಾಗಿದೆ. ಜಿಲ್ಲಾಡಳಿತದ ಮಾಹಿತಿಯ ಪ್ರಕಾರ ಇಂಡಿ ಮತ್ತು ಆಲ್ಮೇಲ್ ತಾಲೂಕಿನ ಭಾಗಗಳಲ್ಲಿ 1,20,000 ಹೆಕ್ಟೇರ್ ಪ್ರದೇಶ ಭೀಮಾ ನದಿಯ ಒಂದು ಪ್ರವಾಹಕ್ಕೆ ಈಡಾಗಿದೆ ಅಂತ ಮಾಹಿತಿ ಇದೆ. ಇದರ ಜೊತೆಗೆ ಪ್ರತಿಯೊಂದು ಇಂಡಿ ಮತ್ತು ಆಲ್ಮೇಲ್ ತಾಲೂಕಿನ ನದಿ ತಟದಲ್ಲಿರ್ತಕ್ಕಂಥ ಗ್ರಾಮಗಳು ಭೀಮಾ ತೀರದ ಪ್ರವಾಹಕ್ಕೆ ಸಿಕ್ಕು ನಲುಗಿ ಹೋಗಿವೆ. ಕಟ್ಟಡದ ಮೇಲ್ಭಾಗದಲ್ಲಿ ಗ್ರಾಮಸ್ಥರಿದ್ದಾರೆ, ಅವ್ರು ಮಾತಾಡಿಸ್ತೀವಿ. ಯಾವ ರೀತಿಯಲ್ಲಿ ಪ್ರವಾಹ ಆಗಿದೆ,
ಇವತ್ತ ಭೀಮಾ ನದಿಯ ನೀರು ಬಂದು ಏನಪ್ಪಾ ಅಂದ್ರೆ ಅಪಾರ ಪ್ರಮಾಣದ ರೈತರ ಬೆಳೆಗಳನ್ನು ಹಾಳಾಗಿದೆ. ಅದೇ ರೀತಿ ಏನಪ್ಪಾ ಅಂದ್ರೆ ಊರಲ್ಲಿ ಏನಪ್ಪಾ ಕುಮಸಗಿ ಗ್ರಾಮದ ಈ ಏನಪ್ಪಾ ಮನೆಯೊಳಗೆಲ್ಲ ನೀರು ನುಗ್ಗಿಬಿಟ್ಟಿದೆ. ಇಲ್ಲಿ ಏನು ಕುಮಸಿ ಗ್ರಾಮದಲ್ಲಿ ಏನು ಈ ಮನೆಗೆಲ್ಲ ಮುಳುಗಿದೇವಲ್ಲ, ಸುಮಾರು ಒಂದು 50 ಮನೆಗಳು ಏನಪ್ಪಾ ಅಂದ್ರೆ ನೀರಲ್ಲಿ ಸಂಪೂರ್ಣವಾಗಿ ಮುಳುಗಿ ಹೋಗಿದ್ದಾವೆ. ಆದ ಕಾರಣ ಶಾಸಕರು ಕೂಡಲೇ ಕುಮಸಿಗೆ ಗ್ರಾಮಕ್ಕೆ ಬಂದು ಇದೇನಪ್ಪಾ ಅಂತಂದ್ರೆ ವರ್ಷ ಇದೇ ತರ ಏನಪ್ಪಾ ಅಂತಂದ್ರೆ ನದಿ ನೀರು ಬಂದು ಇಲ್ಲಿ ಏನಪ್ಪಾ ಅಂತ ರೈತ ಇವು ಕುಟುಂಬದ ಏನಪ್ಪಾ ಅಂದ್ರೆ ನೀರು ಮನೆಗಳಲ್ಲಿ ನೀರು ಹೋಗುತ್ತದ.
ಏನ್ ಬೆಳೆ ಹಾಳಾಗಿದೆ ನಿಮ್ದು?
ಹತ್ತಿ, ತೊಗರಿ ಮತ್ತು ಈ ಕಬ್ಬುನು ಭಾಗಾಂಶ ಹಾಳಾಗ್ಯದ. ಆಮೇಲೆ ವಾಣಿಜ್ಯ ಬೆಳೆಗಳಾದಂಥ ದ್ರಾಕ್ಷಿ ಬೆಳೆಯನ್ನು ಹಾಳಾಗ್ಯದ. ಈಗಾಗಲೇ ಈ ಗ್ರಾಮದಲ್ಲಿ 50ಕ್ಕಿಂತ ಹೆಚ್ಚು ಮನೆಗಳಿಗೆ ನೀರು ಹೋಗಿದ್ದಾವೆ.
ಈಗ ನಿಮ್ ಬೆಳೆ ಎಷ್ಟು ಹಾಳಾಗಿದೆ ನಿಮ್ದು?
ಈಗ 50 ಎಕರೆ ಜಮೀನ ಈಗಾಗಲೇ ಹಾಳಾಗ್ಯದ, ಕಬ್ಬು ಹಾಳಾಗ್ಯದ, ಹತ್ತಿ ಹಾಳಾಗ್ಯದ.
ಒಂದು 50 ನಿಮ್ದು ಕಬ್ಬು. ಒಂದ್ ಎಕರೆಗೆ ಎಷ್ಟು ಖರ್ಚು ಮಾಡಿದ್ರಿ?
ಅದು 50,000 ಮ್ಯಾಲೆ ಬರ್ತದೆ ಕನಿಷ್ಠ.
ಒಂದ್ ಎಕರೆಗೆ. ಈಗ ಏನಾದ್ರು ಪರಿಹಾರ ಬೇಕಂತೀರಿ?
ಪರಿಹಾರ ಬೇಕೇ ಬೇಕು. ಎಕರೆಗೆ 25,000 ಕೊಡಬೇಕು, ಅದು ಶೀಘ್ರದಲ್ಲೇ ಆಗ್ಬೇಕು.
ತುರ್ತಾಗಿ ಪರಿಹಾರ ಕಾರ್ಯ ಮತ್ತು ಸೂಕ್ತ ಪರಿಹಾರ ನೀಡಬೇಕೆನ್ನುವ ಒಂದು ಒತ್ತಾಯವನ್ನ ಇಲ್ಲಿಯ ಜನರು ಮಾಡ್ತಾ ಇದ್ದಾರೆ. ಕ್ಯಾಮರಾಮನ್ ಹನುಮಂತ್ ಜೊತೆ ಅಶೋಕ್ ಅಡಳಿ, TV9 Vijayapura.
ವಿಜಯಪುರದಲ್ಲಿ ಭಾರೀ ಮಳೆಯಿಂದಾಗಿ ಹೈವೇಯೇ ಮುಳುಗಡೆಯಾಗಿದೆ. ವಿಜಯಪುರ ಸೊಲ್ಲಾಪುರ ಹೈವೇ ಜಲಾವೃತವಾಗಿದೆ. ಭಾರೀ ಪ್ರಮಾಣದಲ್ಲಿ ಮಳೆ ಆಗ್ತಾ ಇರೋದ್ರಿಂದ ಪ್ರವಾಹ ಪರಿಸ್ಥಿತಿ ಉಂಟಾಗಿದೆ. ಭೀಮಾ ನದಿ ಆರ್ಭಟ ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಹೈವೇ ಮುಳುಗಡೆಯ ದೃಶ್ಯ ಡ್ರೋನ್ನಲ್ಲಿ ಸೆರೆಯಾಗಿರೋದು. ಹೆದ್ದಾರಿಯಲ್ಲಿ ಲಾರಿಗಳು ಸಾಲುಗಟ್ಟಿ ನಿಂತಿವೆ. ನಿಂತಲ್ಲೇ ಸಾವಿರಾರು ಲಾರಿಗಳು ನಿಂತಹ ದೃಶ್ಯಗಳು ಕೂಡ ಕಂಡು ಬರ್ತಾ ಇದೆ. ನೀವೇನ್ ಗಮನಿಸ್ತಾ ಇದ್ದೀರಿ ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿರುವಂತಹ ದೃಶ್ಯಗಳು. ಭೀಮೆಯ ಅಬ್ಬರ ಯಾವ ರೀತಿ ಇದೆ ಅಂತ ಅಂದ್ರೆ ಸಾಕಷ್ಟು ಮನೆಗಳನ್ನ ಜಲಾವೃತ ತೆಗೆದುಕೊಂಡಿದ್ದಲ್ಲದೆ ಹೈವೇ ಕೂಡ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಯಾವುದು ರಸ್ತೆ ಯಾವುದು ಏನೂ ಕೂಡ ಗೊತ್ತಾಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಎಸ್, ನೋಡ್ತಾ ಇದ್ದೀರಿ ನೀವು ಆ ಹೈವೇಯ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. ಸೊಲ್ಲಾಪುರ ವಿಜಯಪುರ ಕನೆಕ್ಟ್ ಆಗುವಂತಹ ರಸ್ತೆ ಅದು ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಅಲ್ಲಲ್ಲೇ ಲಾರಿಗಳು ನಿಂತಿವೆ. ಮುಂದೆ ಹೋಗೋಕ್ಕೂ ಆಗದೆ ಅಲ್ಲೇ ಇರೋಕ್ಕೂ ಆಗದೆ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರೋದು. ಅಲ್ಲಲ್ಲಿ ರೋಡ್ ಮುಳುಗಡೆಯಾಗಿರುವಂತಹ ದೃಶ್ಯಗಳು. ಸುತ್ತಲೂ ಏನು ರೈತರು ಬೆಳೆದಂತಹ ಬೆಳೆ ಕೂಡ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಹಾಗಾಗಿ ರೈತರು ಕೂಡ ತಲೆ ಮೇಲೆ ಕೈ ಹೊತ್ತು ಕೂರುವಂತಹ ಪರಿಸ್ಥಿತಿ. ಇನ್ನು ಮನೆಯಲ್ಲೂ ಕೂಡ ಆರಾಮಾಗಿ ಇರೋಕೆ ಸಾಧ್ಯವಾಗ್ತಾ ಇಲ್ಲ. ಯಾಕಂದ್ರೆ ಸಾಕಷ್ಟು ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇರುವಂತಹ ಕಾರಣಕ್ಕಾಗಿ ಅಲ್ಲಿ ನಿವಾಸಿಗಳಿಗೂ ಕೂಡ ತೊಂದರೆ ಆಗ್ತಾ ಇದೆ. ಮನೆಗಳಿಗೆ ನೀರು ನುಗ್ತಾ ಇದೆ. ಅಲ್ಲಿ ವಾಸಿಸೋದಕ್ಕೂ ಕೂಡ ಸಾಧ್ಯವಾಗದಂತಹ ಪರಿಸ್ಥಿತಿ ಇದೆ. ಹೀಗಾಗಿ ವಿಜಯಪುರದ ಹಲವು ಭಾಗದಲ್ಲಿ ಈಗಾಗಲೇ ಮಳೆಯ ಪ್ರವಾಹ ಉಂಟಾಗಿರೋದು. ಹೀಗಾಗಿ ಜನ ಕಂಗಾಲಾಗಿದ್ದಾರೆ. ಜೊತೆಗೆ ಶಾಸಕರು ಆ ತತ್ಕ್ಷಣದಲ್ಲೇ ಆಗಮಿಸಬೇಕು, ಪರಿಹಾರವನ್ನ ನೀಡಬೇಕು ಅನ್ನುವಂತಹ ಒತ್ತಾಯವನ್ನ ಕೂಡ ಮಾಡ್ತಾ ಇದ್ದಾರೆ. ಕಣ್ಹಾಯಿಸಿದಲ್ಲೆಲ್ಲ ನೀರೋ ನೀರು ಅನ್ನುವಂತಹ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಯಾವುದು ರಸ್ತೆ, ಯಾವುದು ಬೆಳೆ, ಯಾವುದು ಸಂಪೂರ್ಣವಾಗಿ ಮುಳುಗಡೆ ಆದಂತಹ ದೃಶ್ಯಗಳು. ಭೀಮಾ ನದಿಯ ಅಬ್ಬರದಿಂದಾಗಿ ವಿಜಯಪುರ ಕಂಗಾಲಾಗಿ ಹೋಗಿದೆ. ನೋಡ್ತಾ ಇದ್ದೀರಿ, ಸಾಕಷ್ಟು ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇದೆ. ಬಿಟ್ಟು ಬಿಡದಂತೆ ಮಳೆರಾಯ ಸುರಿತಾ ಇರುವಂತಹ ಪರಿಣಾಮದಿಂದಾಗಿ ನದಿ ಉಕ್ಕಿ ಹರಿದಿದೆ. ನದಿಯ ಪ್ರವಾಹ ಗ್ರಾಮಗಳಲ್ಲಿ ನೀರು ಹರಿದು ಬರ್ತಾ ಇರುವಂತಹ ಕಾರಣದಿಂದಾಗಿ ಮನೆಗಳಿಗೆ ನೀರು ನುಗ್ತಾ ಇದೆ. ಹೈವೇ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಅಲ್ಲಿ ವಾಹನ ಸವಾರರಿಗೂ ಕೂಡ ಸಾಕಷ್ಟು ತೊಂದರೆ ಆಗ್ತಾ ಇದೆ.
ಸಾಲುಗಟ್ಟಿ ಲಾರಿಗಳು ನಿಂತಲ್ಲೇ ನಿಂತಿರುವಂತಹ ದೃಶ್ಯಗಳು. ಕಳೆದ ಕೆಲ ದಿನಗಳಿಂದ ಸುರಿತಾ ಇರುವಂತಹ ಮಳೆಯ ಆರ್ಭಟದಿಂದಾಗಿ ವಿಜಯಪುರದಲ್ಲಿ ಕಂಡು ಬರ್ತಾ ಇರುವಂತಹ ದೃಶ್ಯಗಳನ್ನ ನಾವು ನೋಡ್ತಾ ಇದ್ದೀವಿ. ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಅಲ್ಲಿ ಬೆಳೆದಂತಹ ತೊಗರಿ, ಹತ್ತಿ, ಕಬ್ಬು ಭಾಗಶಃ ಮುಳುಗಡೆ ಆಗಿದೆ, ಬೆಳೆ ನಾಶವಾಗಿದೆ ಅಂತ ರೈತರು ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ರು. ನಮ್ಮ ಪ್ರತಿನಿಧಿ ಕೂಡ ಅಲ್ಲಿನ ಸ್ಥಳೀಯರೊಟ್ಟಿಗೆ ಮಾತನಾಡ್ತಾ ಇದ್ರು. ಸಾಕಷ್ಟು ಪ್ರಮಾಣದಲ್ಲಿ ಹಾನಿಯಾಗಿದೆ. ಇನ್ನೇನು ಕೈಗೆ ಬರ್ಬೇಕಾಗಿತ್ತು ಬೆಳೆದಂತಹ ಬೆಳೆಗಳು, ಆದ್ರೆ ಎಲ್ಲವೂ ಕೂಡ ಸಂಪೂರ್ಣವಾಗಿ ಜಲಾಸುರನ ಪಾಲಾಗಿದೆ. ನೋಡಿ, ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. ಡ್ರೋನ್ ಕ್ಯಾಮೆರಾದಲ್ಲಿ ಸರಿಯಾದಂತಹ ದೃಶ್ಯಗಳಿದು. ಕಣ್ ಹಾಯಿಸ್ದಲ್ಲೆಲ್ಲ ನೀರು, ಎಲ್ಲೆಲ್ಲೂ ಕೂಡ ನೀರೋ ನೀರು ಅನ್ನುವಂತಹ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಸಂಪೂರ್ಣವಾಗಿ ಜಲಾವೃತವಾಗಿದೆ. ಅಲ್ಲಿ ಗಿಡ, ಮರ, ಮನೆ, ರಸ್ತೆ, ಗುಂಡಿಗಳು ಯಾವೊಂದು ಕೂಡ ಗೊತ್ತಾಗ್ತಾ ಇಲ್ಲ. ಮತ್ತೆ ಆ ಹೈವೇಯಲ್ಲಿ ನೀರು ಜಲಾವೃತವಾಗಿರುವಂತಹ ಕಾರಣಕ್ಕಾಗಿ ಯಾವ ರೀತಿ ವೆಹಿಕಲ್ಸ್ಗಳು ನಿಂತಿದೆ, ಅದರಲ್ಲೂ ದೊಡ್ಡ ದೊಡ್ಡ ಲಾರಿಗಳು ಕೂಡ ಸಾಲುಗಟ್ಟಿ ನಿಂತಹ ದೃಶ್ಯಗಳು ಕಂಡು ಬರ್ತಾ ಇದೆ. ನೋಡ್ತಾ ಇದ್ದೀರಿ, ಮೂವ್ ಆಗೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಯಾಕೆಂದ್ರೆ ಸಂಪೂರ್ಣವಾಗಿ ಒಂದು ಭಾಗದ ಹೈವೇ ಜಲಾವೃತವಾಗಿರುವಂತಹ ಕಾರಣಕ್ಕಾಗಿ ಮೂವ್ಮೆಂಟ್ ಇಲ್ಲ ಅಲ್ಲಿ. ಹೀಗಾಗಿ ದೊಡ್ಡ ಮಟ್ಟದಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿದೆ. ವೆಹಿಕಲ್ಗಳು ನಿಂತಲ್ಲೇ ನಿಂತಹ ದೃಶ್ಯಗಳು ಕಂಡು ಬರ್ತಾ ಇದೆ. ಭೀಮಾ ನದಿಯ ರೌದ್ರಾವತಾರಕ್ಕೆ ವಿಜಯಪುರ ತತ್ತರಿಸಿ ಹೋಗಿದೆ.